ಮಾರ್ಗಶಿರ ಮಾಸ ಮೊದಲಾಗಿದೆ. ಮಾರ್ಗಶಿರ ಮಾಸದ ಮಧ್ಯದಿಂದ danurmasa ಪ್ರಾರಂಭವಾಗುತ್ತದೆ. danurmasa ತುಂಬ ಪವಿತ್ರವಾದದ್ದು. ಧನುರ್ಮಾಸದಲ್ಲಿ ಮಾಡುವಂತಹ ಪೂಜೆಗಳಿಗೆ ವಿಶೇಷವಾದ ಪುಣ್ಯ ಫಲಿತಾಂಶ ಲಭಿಸುತ್ತದೆ. ಈ ತಿಂಗಳ ಡಿಸೆಂಬರ್ ಹದಿನಾರನೇ ತಾರೀಕಿನಿಂದ danurmasa ಪ್ರಾರಂಭವಾಗಿದೆ. ನಿಮಗೆ ಇರುವಂತಹ ಸಮಸ್ಯೆಗಳೆಲ್ಲ ಕೂಡಲೇ ಪರಿಹಾರವಾಗಬೇಕು ಅಂದರೆ ಈ ಧನುರ್ಮಾಸದಲ್ಲಿ ವಿಷ್ಣು ಸ್ವರೂಪವಾಗಿರುವಂತಹ ವೆಂಕಟೇಶ್ವರ ಸ್ವಾಮಿಯನ್ನು ಮತ್ತು ಲಕ್ಷ್ಮೀದೇವಿಯನ್ನು ಪೂಜೆ ಮಾಡಿ. ಇದರಿಂದ ಎಷ್ಟೇ ಸಮಸ್ಯೆಗಳು ಇದ್ದರೂ ಸರಿ ಕೂಡಲೇ ಪರಿಹಾರ ಆಗುತ್ತದೆ. ಅಂತಹ ಶಕ್ತಿ danurmasa ಪೂಜೆಗಳಿಗೆ ಇರುತ್ತದೆ. ಹಾಗಾದರೆ pooja vidhana ಏನು, ಪಾಲಿಸಬೇಕಾದಂತಹ ನಿಯಮಗಳು ಯಾವುವೆಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವರ್ಷ ಡಿಸೆಂಬರ್ ಹದಿನಾರನೇ ತಾರೀಕಿನಿಂದ ಅಂದರೆ ಸೋಮವಾರದಿಂದ danurmasa ಪ್ರಾರಂಭವಾಗಿದೆ. ಡಿಸೆಂಬರ್ ಹದಿನಾರನೇ ತಾರೀಕಿನಿಂದ ಜನವರಿ ಹದಿನಾಲ್ಕನೇ ತಾರೀಕಿನವರೆಗೆ danurmasa ಒಂದು ತಿಂಗಳು ಇರುತ್ತದೆ. ಈ ಒಂದು ತಿಂಗಳು ಎಷ್ಟೋ ವಿಶೇಷವಾದದ್ದಾಗಿ ಭಾವಿಸಲಾಗುತ್ತದೆ. ಈ ಧನುರ್ಮಾಸದಲ್ಲಿ ಶ್ರೀ ಮಹಾವಿಷ್ಣುವು ಯೋಗನಿದ್ರೆಯಿಂದ ಎಚ್ಚರವಾಗುತ್ತಾರೆ. ಧನುರ್ಮಾಸದಲ್ಲಿ ಪ್ರತಿದಿನ ದೀಪಾರಾಧನೆ ಮಾಡುವುದರಿಂದ ಆ ಲಕ್ಷ್ಮೀದೇವಿಯ ಅನುಗ್ರಹ ಲಭಿಸುತ್ತದೆ. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ತೊಲಗಿ ಹೋಗುತ್ತದೆ. ಈ ಧನುರ್ಮಾಸದಲ್ಲಿ ಬೆಳಿಗ್ಗೆ ಮಾಡುವಂತಹ ಪೂಜೆಗಳಿಗಿಂತ ಸಾಯಂಕಾಲ ಸಮಯದಲ್ಲಿ ಮಾಡುವಂತಹ ಪೂಜೆಗಳಿಗೆ ನೂರರಷ್ಟು ಪುಣ್ಯ ಫಲಿತಾಂಶ ಲಭಿಸುತ್ತದೆ. ಈ ಧನುರ್ಮಾಸದ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ದೇವತೆಗಳೆಲ್ಲ ಭೂಮಿಯ ಮೇಲೆ ತಿರುಗುತ್ತಾ ಇರುತ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಪೂಜೆ ಮಾಡಿದರೆ ಕೋಟಿ ಜನ್ಮಗಳ ಪುಣ್ಯಫಲ ಲಭಿಸುತ್ತದೆ. ಹಾಗಾಗಿ ಡಿಸೆಂಬರ್ ಹದಿನಾರನೇ ತಾರೀಕಿನಿಂದ ಹದಿನಾಲ್ಕು ಜನವರಿಯವರೆಗೆ ಬೆಳಿಗ್ಗೆ ಮಾಡುವಂತಹ ಪೂಜೆಗಳಿಗೆ ವಿಪರೀತವಾದ ಧನಲಾಭ ಆಗುತ್ತದೆ. ಹಾಗೇನೆ ಸಾಯಂಕಾಲ ಮಾಡುವಂತಹ ಪೂಜೆಗಳಿಗೆ ಕೂಡ ವಿಪರೀತವಾದ ಪುಣ್ಯ ಫಲಿತಾಂಶ ಲಭಿಸುತ್ತದೆ. ಈ ಧನುರ್ಮಾಸದಲ್ಲಿ ಪೂಜೆ ಮಾಡುವವರು ಬೆಳಿಗ್ಗೆನೆ ನಿದ್ರೆಯಿಂದ ಬೇಗನೆ ಎದ್ದು ತಲೆ ಸ್ನಾನ ಮಾಡಿ ಮನೆಯಲ್ಲಿ ಅರಿಶಿಣದ ನೀರನ್ನು ಚೆಲ್ಲಿ ಮನೆಯ ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚಿ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಹೂವುಗಳನ್ನು ಇಟ್ಟು ನಂತರ ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮೀದೇವಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ಈ ಧನುರ್ಮಾಸದಲ್ಲಿ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜೆ ಮಾಡುವವರು ದೇವರಿಗೆ ತುಳಸಿ ಮಾಲೆಯನ್ನು ಸಮರ್ಪಿಸಿದರೆ ನಿಮ್ಮ ಕಷ್ಟಗಳೆಲ್ಲ ತೀರಿ ಹೋಗುತ್ತದೆ. ಈ ಮಾಸದಲ್ಲಿ ಪೂಜೆ ಮಾಡುವವರು ನಿಮ್ಮ ದೇವರ ಮನೆಯಲ್ಲಿ ಇರುವಂತಹ ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಮಾಲೆಯನ್ನು ಹಾಕಿ ಪೂಜೆ ಮಾಡಬೇಕು. ಪೂಜೆಯಲ್ಲಿ ನೈವೇದ್ಯವಾಗಿ ಬಾಳೆಹಣ್ಣು, ಪರಮಾನ್ನ ಅಥವಾ ಬೆಲ್ಲವನ್ನು ನಿವೇದಿಸಬೇಕು.
ಈ ಧನುರ್ಮಾಸದಲ್ಲಿ ಬರುವಂತಹ ಶನಿವಾರಗಳು ತುಂಬ ಪವಿತ್ರವಾದದ್ದು. ಹಾಗಾಗಿ ಪ್ರತಿ ಶನಿವಾರ ಹಿಟ್ಟಿನ ದೀಪಗಳನ್ನು ಬೆಳಗಿಸಿ ಪೂಜೆ ಮಾಡಬೇಕು. ಹಾಗೇನೆ ಪ್ರತಿ ಶುಕ್ರವಾರದ ದಿನ ಲಕ್ಷ್ಮೀದೇವಿಯ ಫೋಟೋಗೆ ಗುಲಾಬಿ ಹೂವುಗಳನ್ನು ಇಟ್ಟು ಸಮರ್ಪಿಸಿ ಲಕ್ಷ್ಮೀದೇವಿಯನ್ನು ಪೂಜಿಸಿದರೆ ವಿಪರೀತವಾದಂತಹ ಧನಲಾಭ ಆಗುತ್ತದೆ. ಹಾಗಾಗಿ ಈ ಧನುರ್ಮಾಸದಲ್ಲಿ ಈ ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಕಷ್ಟಗಳೆಲ್ಲ ತೀರಿ ಹೋಗುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.